Hello everyone, welcome back to my channel. So ಇವತ್ತು ನಾನು ನನ್ನ ಮಗನಿಗೆ ಮತ್ತು ನಮ್ಮ ಬ್ರದರ್ನ ಮಗನಿಗೆ ಸಂಕ್ರಾಂತಿ ಫಲ ಎರೆಯೋದೊಂದು ಸಣ್ಣ ಸಿಂಪಲ್ ಆಗಿರೋ ಒಂದು ಮನೆಯಲ್ಲೇ ಇರೋ ವಸ್ತುಗಳನ್ನ ಬಳಸ್ಕೊಂಡು Bornan ಮಾಡ್ತಾಯಿದ್ದೀನಿ. ಇದನ್ನು ಜಾಸ್ತಿ ಮಹಾರಾಷ್ಟ್ರದಲ್ಲಿ ಮಾಡ್ತಾರೆ, ಕನ್ನಡ ಕರ್ನಾಟಕದಲ್ಲಿ ಕಡಿಮೆ. ಬಟ್ ಇವಾಗ ಇವಾಗ ಟ್ರೆಂಡಿಂಗಲ್ಲಿರೋದ್ರಿಂದ ಸೊ ಎಲ್ಲರೂ ಮಾಡ್ತಿದ್ದಾರೆ. ಹೋದ ವರ್ಷ ಕೂಡ ನಾನು ನನ್ನ ಮಗನಿಗೆ ಮಾಡಿದ್ದೆ. ಈ ವರ್ಷ ನನ್ನ ಡೆಲಿವರಿ ಆಗಿದೆ ಆ್ಯಂಡ್ ನನ್ನ ನಾನು ನನ್ನ ತವ್ರ ಮನೇಲಿ ಇರೋದ್ರಿಂದ ಇಲ್ಲೇ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಸೊ ಹೋದ ವರ್ಷವೇ ಮಾಡಿರೋ ಕೈಟ್ದು ಕಾರ್ಡ್ ಶೀಟೆಲ್ಲ ಇತ್ತು, ಅದನ್ನೇ ಅದನ್ನೇ ಯೂಸ್ ಮಾಡಿಕೊಂಡು ನಾನು ಡೆಕೋರೇಷನ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮನೇಲಿ ಆರ್ಟಿಫಿಷಿಯಲ್ಸ್ ಫ್ಲವರ್ಸ್ ಎಲ್ಲ ಇದ್ದು ಅದನ್ನೇ ಯೂಸ್ ಮಾಡಿಕೊಂಡು ಸಿಂಪಲ್ಲಾಗಿ ಮನೇಲಿರೋ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ನಾನಿವತ್ತು ಮಾಡ್ತಾಯಿದ್ದೀನಿ. ಇದನ್ನು ಆಲ್ಮೋಸ್ಟು ಸಂಕ್ರಾಂತಿ ದಿನ ಅಥವಾ ಭೋಗಿ ಹಬ್ಬ ಮಾಡ್ತಾರಲ್ಲ ಅವತ್ತು, ಆಮೇಲೆ ಸಂಕ್ರಾಂತಿ ಆದಮೇಲೆ ನೆಕ್ಸ್ಟ್ ಡೇನೇ ಸಂಕ್ರಾಂತಿ ಕರಿ ಅಂತ ಹೇಳಿ ಬರುತ್ತೆ, ಅವತ್ತು ಮಾಡ್ತಾರೆ ಆಲ್ಮೋಸ್ಟು. ಸೊ ನಮಗೆ ಸ್ವಲ್ಪ ಡಿಲೇ ಆಗಿರೋದ್ರಿಂದ ಇವತ್ತು ಮಾಡ್ತಾಯಿದ್ದೀನಿ. ಸೊ ನನ್ನ ಫೈನಲ್ ಲುಕ್ ಈ ರೀತಿ ಬಂತು. ಎಲ್ಲ ಡೆಕೋರೇಷನ್ ಮಾಡಿದ ಮೇಲೆ ಬಲೂನ್ ಸ್ವಲ್ಪ ಆಯಿತು ಅಷ್ಟೇ ಹಚ್ಕೊಂಡೆ. ಮನೇಲೇ ಇರೋ ಫ್ಲವರ್ಸು, ಆಮೇಲೆ ಹಣ್ಣು, ಆಮೇಲೆ ಫಂಕ್ಷನ್ಸ್ಗೆ ಏನು ಇಡ್ತಾರೆ ಅದನ್ನು ಇಟ್ಟು ನಾನು ರೆಡಿ ಮಾಡಿಕೊಂಡೆ. ಲಾಸ್ಟ್ಗೆ ಇಬ್ಬರು ಎಂಟ್ರಾದರು. ಅವರು ತುಂಬಾ ಖುಷಿ ಪಡ್ತಾಯಿದ್ರು, ಏನು ಮಾಡ್ತಿದ್ದೀರಾ ಏನು ಮಾಡ್ತೀರಾ ಅಂತ ಹೇಳಿ. ಅವರು ಅಂದ್ಕೊಂಡಿದ್ದಾರೆ ನಮ್ಮ ಹ್ಯಾಪಿ ಬರ್ತಡೇ ಮಾಡ್ತಿದ್ದಾರೆ ಅಂತ ಹೇಳಿ, ಅವ್ರಿಗೆ ಗೊತ್ತೇ ಇಲ್ಲ. ಹಂಗಾಗಿ ನಮ್ಮ ಅಣ್ಣನ ಮಗ ಕೂಡೋಕ್ಕೆ ರೆಡಿ ಇರಲಿಲ್ಲ, ಅವನು ಎದ್ದು ಹೋಗ್ತಾನೆ ಇದ್ದ, ಯಾಕೆ ಯಾಕೆ ಅಂತ ಹೇಳಿ. ಬರ್ತಡೇ ಮಾಡ್ತೀವಿ ಕುತ್ಕೋ ಕುತ್ಕೋ ಅಂತ ಅಂದಮ್ಯಾಗ ಕುತ್ಕೊಂಡಲ್ಲೇ. ಸೊ ನಮ್ಮ ಅಣ್ಣನ ಹೆಂಡತಿಯವ್ರು ಬಂದು ಅವನನ್ನು ಕರೆಕ್ಟಾಗಿ ಕುಣ್ಸು ಇಬ್ಬರನ್ನು ಕುಣ್ಸೋದ್ರು. ಅವ್ರದ್ದು ಹಾಕಿದ್ದು ಪಂಚೆ ನಿಲ್ತಾನೇ ಇರಲಿಲ್ಲ, ಆ ಕಡೆ ಈ ಕಡೆ ಆಗ್ತಾಯಿತ್ತು, ಅವ್ರು ಕರೆಕ್ಟಾಗಿ ಕೂಡ್ತಾನೂ ಇರಲಿಲ್ಲ. ಸೊ ಆಮೇಲೆ ಕರೆಕ್ಟಾಗಿ ಕುಣ್ಸಿದ್ವಿ. ತುಂಬಾ ಹಠ ಮಾಡ್ತಾಯಿದ್ರು ಮತ್ತು ಅಷ್ಟೇ ಎಂಜಾಯ್ನು ಕೂಡ ಮಾಡ್ತಾಯಿದ್ರು. ಇಬ್ಬರು ಅಷ್ಟೇ ಏಜ್ ಇರೋದರಿಂದ ಅವನಿಗೆ ಅವನಿಗೆ ಒಂದು ಟೂ ಮಂತ್ಸ್ ಅಷ್ಟೇ ಗ್ಯಾಪ್ ಇದೆ. ಸೊ ಫಸ್ಟ್ ನಾನಿಲ್ಲಿ ಎಂಟರ್ ಆಗಿ ಅವರಿಗೆಲ್ಲ ಆರತಿ ಎಲ್ಲ ಮಾಡಿ ಕುಂಕುಮ ಹಚ್ಚಿ ಫಸ್ಟ್ ನಾನು ಚುರುಮುರಿ ಹಾಕಿ ಎರೆದೆ. ನೆಕ್ಸ್ಟು ನಮ್ಮ ಅಮ್ಮ ಎರೆದ್ರು. ಆಮೇಲೆ ನಮ್ಮ ವೈನಿಯವರು ಎರೆದ್ರು. ಈ ರೀತಿ ಮಾಡೋದ್ರಿಂದ ಮಕ್ಕಳು ಖುಷಿ ಪಡ್ತಾರೆ ಅಂತ ಹೇಳಿ ಆಲ್ಮೋಸ್ಟ್ ಇದನ್ನು ಮಹಾರಾಷ್ಟ್ರ ಕಡೆಯೇ ಸೆಲೆಬ್ರೇಟ್ ಮಾಡ್ತಾರೆ, ಕರ್ನಾಟಕದಲ್ಲಿ ಕಡಿಮೆ. ಇವಾಗ ಇವಾಗ ನಮ್ಮ ಕಡೆ ಎಲ್ಲ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಮಕ್ಕಳಿಗೆ ಒಂದರಿಂದ ಐದು ವರ್ಷದವರೆಗೂ ಈ ಫಲನೇ ಎರಿತಾರೆ. ಬಾರಿಕಾಯಿ, ಆಮೇಲೆ ಸಂಕ್ರಾಂತಿ ತಿಳುಗುಳಿ, ಚುರುಮುರಿ ಎಲ್ಲ ಸೇರಿ ಚಾಕ್ಲೇಟ್ ಎಲ್ಲ ಹಾಕಿ ಎರಿತಾರೆ. ಈ ರೀತಿ ನಮ್ಮ ಮನೇಲಿ ಒಂದು, ಅಂದರೆ ನಮ್ಮ ರಿಲೇಷನ್ದಲ್ಲಿ ಒಂದು ಅಜ್ಜಿ ಡೆತ್ ಆಗಿರೋದ್ರಿಂದ ಮನೇಲಿ ಸಿಂಪಲ್ಲಾಗಿ ಮಾಡಿದ್ವಿ, ಯಾರನ್ನೂ ಕರೆದಿರಲಿಲ್ಲ. ಹೋದ ವರ್ಷ ಎಲ್ಲರನ್ನೂ ಮನೆ ಹತ್ತಿರ ಇರೋರ್ನೆಲ್ಲರನ್ನೂ ಕರ್ಕೊಂಡು ನಾವು ಸೆಲೆಬ್ರೇಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತದು. ಬಟ್ ಇವಾಗ ಹಾಗಾಗಿರೋದ್ರಿಂದ ಸ್ಯಾಡ್ ನ್ಯೂಸು, ಅದಕ್ಕೇನು ಸ್ವಲ್ಪ ಡಿಲೇನೂ ಆಯಿತು. ಇರಲಿ, ಮನೇಲೇ ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳಿ ಅಷ್ಟೇ ನಾವೇ ಮೂರೇ ಜನ ಕೂಡ್ಕೊಂಡು, ಮತ್ತು ನಮ್ಮ ಮನೆಗೆ ಮಕ್ಕಳು ಆಡೋಕ್ಕೆ ಬರ್ತಾರೆ, ಅವರನ್ನು ಕರ್ಕೊಂಡು ಬಾ ಅಂತ ಹೇಳಿದ್ವಿ, ಅವರು ಬಂದಿದ್ದರು. ಇಬ್ಬರನ್ನೂ ಕರ್ಕೊಂಡು ನಾವು ಸೆಲೆಬ್ರೇಟ್ ಮಾಡಿದ್ವಿ. ಅವರು ಚುರುಮುರಿ ಹಾಕಿದ ಮೇಲೆ ಅಂದರೆ ತಿಂತ ಕೂತ್ಕೊಂಡ್ಬಿಟ್ರು. ಚಾಕ್ಲೇಟ್ ಎಲ್ಲಿದೆ, ಚಾಕ್ಲೇಟ್ ಎಲ್ಲಿದೆ ಅಂತ ಕೇಳ್ಕೊಂಡು ಕೂತ್ಕೊಂಡು ಅಲ್ಲಿ ಹುಡ್ಕೊಂಡು ಹುಡ್ಕೊಂಡು ತಿಂತಿದ್ರು ಇಬ್ಬರು. ಅಷ್ಟೇ ಎಂಜಾಯ್ ಕೂಡ ಮಾಡಿದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು ನಮಗೆ. ಮಕ್ಕಳಿಗೆ ಈಗ ಏನಾದರೂ ಒಂದು ಹೊಸದಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವರು ಅದರ ಬಗ್ಗೆ ಖುಷಿ ಪಡ್ತಾರೆ ಆ್ಯಂಡ್ ಎಂಜಾಯ್ ಕೂಡ ಮಾಡ್ತಾರೆ. ಏನೋ ಮಾಡ್ತಿದ್ದಾರೆ, ಏನೋ ಮಾಡ್ತಿದ್ದಾರೆ ಅಂಥೇಳಿ ಅಷ್ಟೇ ಕಷ್ಟನೂ ಆಗುತ್ತೆ ಮಕ್ಕಳನ್ನು ಇಟ್ಕೊಂಡು, ಬಟ್ ಮಾಡಬೇಕು, ಮುಂದೆ ಸಿಗಲ್ಲ ನೋಡಿ. ಅದಕ್ಕಾಗಿ ಈಗಲೇ ಮಾಡಿ ನೋಡಿ ಖುಷಿ ಪಡೋಣ ಅಂತ ಹೇಳಿ ನಾನು ಏನಾದರೂ ಒಂದು ಆ್ಯಕ್ಟಿವಿಟಿ ಮಾಡ್ತಾನೇ ಇರ್ತೀನಿ. ನೋಡಿ, ಹಾಕ್ತೀನಿ ಅಂದರೆ ತಲೆ ಬಗ್ಗಿಸಿ, ಹಾಕ್ತೀನಿ ಅಂದರೆ ತಲೆನೇ ಬಗ್ಗಿಸ್ತಿದ್ದಾನೆ ಅವನು. ತುಂಬ ಚೆನ್ನಾಗಿತ್ತು. ಅವರಿಬ್ಬರು ಕರೆಕ್ಟಾಗಿ ಕೂಡೋಕೆ ಯಾಕಂದರೆ ನಾವು ಫೋಟೋ ತೆಗಿತೀನಿ ಅಂದ್ಕೊಂಡ್ರೆ ಅಂದರೆ ಅವರು ಹಿಂದೆ ಕೂತ್ಕೊಳ್ಳೋದು, ಆ ಕಡೆ ಈ ಕಡೆ ನೋಡೋದು, ಸುಮ್ಮನೆ ಬೇಕಂತಲೇ ಮಾಡೋದು, ಕರೆಕ್ಟಾಗಿ ಕೂತ್ಕೊಳ್ಳೋದೇ ಇಲ್ಲ. ನೋಡಿ ಇಬ್ಬರು ಏನೋ ಚಾಕ್ಲೇಟೆಲ್ಲ ಆರಿಸ್ಕೊಂಡು ತಿಂತಾ ಇದ್ದಾರೆ. ಹಾಗೆ ಅಲ್ಲಿ ಫೋಟೋನು ತೆಗಿತಾಯಿದ್ರು, ಫೋಟೋ ತೆಗೆಸ್ಕೊಂಡ್ವಿ.
ಇದೆಲ್ಲ ಮಾಡೋದ್ರಿಂದ ಫಸ್ಟು ಎಲ್ಲ ಡೆಕೋರೇಷನ್ ಮಾಡ್ಕೋಬೇಕು, ಆಮೇಲೆ ಅವರಿಗೆ ರೆಡಿ ಮಾಡಬೇಕು, ಆಮೇಲೆ ನಾವು ರೆಡಿ ಆಗಬೇಕು. ಆದಮೇಲೆ one two to three hour ಹಿಡ್ಕೊಂಡ್ಬಿಡುತ್ತೆ. ಅಲ್ಲಿ ನನ್ನ ಮಗಳು ಅಳೋಕೆ ಸ್ಟಾರ್ಟ್ ಮಾಡ್ತಾಳೆ. ಅಷ್ಟರಲ್ಲಿ ನೋಡಿ ಅವ್ನು ಮತ್ತೆ ಸಾಕಾಗಿಬಿಡ್ತು, ಮತ್ತೆ ಎದ್ದು ಹೊಂಟಿದ್ದಾನೆ. ಮತ್ತು ನಮ್ಮ ಮಮ್ಮಿ ತಂದು ಕುಂದಿಸ್ಕೊಂಡ್ರು ಅಲ್ಲಿ ಚಾಕ್ಲೇಟ್ ಕೊಡ್ತೀವಿ ಬಾ, ನೀನು ಹ್ಯಾಪಿ ಬರ್ಡೇ ಮಾಡ್ತೀವಿ ಅಂತ ಹೇಳಿ ಕುಂದಿಸ್ಕೊಂಡ್ಮೇಲೆ ಅವ್ನು ಮತ್ತೆ ಬಂದು ಕೂತ್ಕೊಂಡ. ಮತ್ತು ನಮ್ಮ ಮನೆಯಿರೋ ಪಕ್ಕದ ಹುಡುಗಿಯರು ಬಂದರು, ಅವರು ಅಷ್ಟು ಹಾಕಿದರು. ನಾನಂತೂ ತುಂಬ ಎಂಜಾಯ್ ಮಾಡಿದೆ ಇದ್ರ ಜೊತೆಗೆ. ನೋಡಿ ಅವ್ರ ತುಂಟಾಟ ನೋಡಿ, ಅವರು ಪಡೋ ಖುಷಿನ ನೋಡಿದ್ರೆ ಏನೋ ಒಂಥರ ನಮಗೂ ಖುಷಿ, ಮನೇಲಿ ಏನೋ ಮಾಡ್ತಿದ್ದೀವಿ ಅಂತ ಹೇಳಿ. ನೋಡಿ ನನ್ನ ಮಗ ಹಣ್ಣೆಲ್ಲ ತೆಗೆದು ಚೆಲ್ತಾ ಇದ್ದಾನೆ. ಕೊನೆಗೆ ಅವಳು ಎರೆದ್ಲು. ಐದು ಜನ ಸಾಕಂತ ಹೇಳಿ ಐದು ಜನಕ್ಕೆ ಸಾಕು ಮುಗಿಸಿದ್ವಿ. ಅಷ್ಟು ಮಾಡೋಷ್ಟಿಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಅಷ್ಟು ಇಷ್ಟು ಎಂಟು ಗಂಟೆವರೆಗೂ ಮುಗೀತು. ಆಮೇಲೆ ನನ್ನ ಮಗಳು ಇನ್ನೂ ಪುಟ್ಟವಳು, ಅಂದರೆ ನಾಲ್ಕು ತಿಂಗಳು ಸ್ಟಾರ್ಟಿಂಗ್ ಇವಾಗ. ಅವಳಿಗೆ ಎಲ್ಲ ಕಿರೀಟ ಎಲ್ಲ ಹಾಕಿ ಮಾಡಬೇಕು ಅನ್ನೋದಿತ್ತು. ಬಟ್ ಇವಾಗ ಕೂಡೋಕ್ಕಾಗಲ್ಲಲ್ಲ ಅಂತ ಹೇಳಿ ನಾನು ನೆಕ್ಸ್ಟ್ ಇಯರ್ ಮತ್ತೆ ಮಾಡೋಣ ಅಂತ ಹೇಳಿಬಿಟ್ಟೆ. ಸುಮ್ಮ ಸಿಂಪಲ್ಲಾಗಿ ಇವ್ರ ಜೊತೆಯಾಗಿ ಮಾಡ್ತಿದ್ದೀವಿ, ಯಾಕೆ ಸುಮ್ಮನೆ ಬಿಡೋದು ಅಂತೇಳಿ ಸುಮ್ಮನೆ ಚುರುಮುರಿ ಅಷ್ಟು ಹಾಕಿ ಆರತಿ ಮಾಡಿ ಬಿಟ್ಬಿಟ್ವಿ. ಚೆನ್ನಾಗಿತ್ತು ಒಂಥರ. ಸೊ ನಿಮ್ಮ ಮನೇಲಿ ಯಾವುದಾದ್ರೂ ಪುಟ್ಟ ಪುಟ್ಟ ಮಕ್ಕಳಿದ್ರೆ, ಐದು ವರ್ಷದ ಒಳಗಿನ ಮಕ್ಕಳಿದ್ರೆ ಈ ರೀತಿ ಸೆಲೆಬ್ರೇಟ್ ಮಾಡಿ, ಅವರು ತುಂಬ ಖುಷಿ ಪಡ್ತಾರೆ, ನಿಮಗೂ ಒಂಥರ ಖುಷಿ ಸಿಗತ್ತೆ. ಯಾಕಂದರೆ ಮೊದಲು ಎಲ್ಲ ಮಾಡ್ತಾಯಿರಲಿಲ್ಲ, ಬಟ್ ಇವಾಗ ಮಾಡ್ತಿದ್ದಾರೆ ಅಂದ ಬಳಗ ಮೇಲೆ ನಾವು ಮಾಡಿ ಖುಷಿ ಪಡೋಣ ಅಂತ ಹೇಳಿ. ಆ ಮಕ್ಕಳು ದೊಡ್ಡವರಾದಮೇಲೆ ಇದೆಲ್ಲ ಸಿಗಲ್ಲ, ಚಿಕ್ಕವರಿದ್ದಾಗಲೇ ನಾವು ಮಾಡಬೇಕು. ಸೊ ಇದನ್ನು ಒಂದರಿಂದ ಐದು ವರ್ಷದವರೆಗೆ ಎಲ್ಲರಿಗೂ ಮಾಡ್ತಾರೆ. Bornan ಅಂತ ಹೇಳಿ ಮರಾಠಿಯಲ್ಲಿ ಕರೀತಾರೆ, ಕನ್ನಡದಲ್ಲಿ ಸಂಕ್ರಾಂತಿ ಫಲ ಎರೆಯೋದು ಅಂತ ಹೇಳಿ ಹೇಳ್ತಾರೆ. ಇದೇ ರೀತಿ ನಿಮಗೆ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ನಿಮಗೆ ನೆಕ್ಸ್ಟ್ ವಿಡಿಯೋಸ್ ಬರುತ್ತಾ ಹೋಗುತ್ತೆ. ಸೊ ಪ್ಲೀಸ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಮತ್ತೆ ಒಳ್ಳೆಯ ಒಳ್ಳೆಯ ವೀಡಿಯೋಸ್ಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ನೆಕ್ಸ್ಟ್ ನನ್ನ ಡೈಲಿ ರುಟೀನ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ, ಅದು ಪುಟ್ಟ ಪುಟ್ಟ ಮಕ್ಕಳ ಜೊತೆಗೆ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಮತ್ತೆ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.